ಆಗಿ ಒಂದು ಭಾಷೆಗೆ ಹಬ್ಬ ಅಂತ ಮಾಡಿ ಇದು ಮಾಡ್ತಾ ಇರೋದು ನಿಜವಾಗ್ಲೂ ಈ ಊರ್ನೋಳ್ ನಾನು ಅಂತ ಹೇಳ್ಕೊಳ್ಳೋದಕ್ಕೆ ಹೆಮ್ಮೆ ಆಗುತ್ತೆ. ಅಸೋಡ್ ಕರಾಣಿ ಮನೆ ಕುಟುಂಬದಿಂದ ಬಂದಿರೋಳು ನಾನು. ಅಲ್ಲಿಂದ ಬಂದು ಬೆಂಗಳೂರಲ್ಲಿ ಇವತ್ತು ಆ, ನಿಮ್ಮೊಟ್ಟಿಗೆ ನನ್ನ ಸಿನಿಮಾನ ನನ್ನ ಸಿನಿಮಾ ಸಕ್ಸಸ್ನ ಹಂಚ್ಕೊಳಕ್ ಬಂದಿದ್ದೀನಿ. ಸೊ ನಮ್ಮೂರಿಗೆ ಬಂದು ಕುಂದಾಪುರದಲ್ಲೇ ನಿಂತು ಮಾ ಇ- ಇದನ್ನ ಮಾತಾಡ್ದಂಗೆ ಆಗ್ತಾ ಇದೆ. ಆ್ಯಂಡ್ ಇವತ್ತು ಸ್ಟೇಜ್ ಮೇಲೆ ಚಪ್ಪಲಿ ಹಾಕೊಂಡೇ ಬರ್ದೇ ಇರೋ ಕಾರಣ ಈ ಡ್ಯಾನ್ಸ್ ಪರ್ಫಾರ್ಮೆನ್ಸ್. ಅವರು ಆ ದೇವಿ ಮಹಾತ್ಮೆ ಮಾಡಿದ್ದಾಗಿರ್ಬೋದು, ಆನೆಗುಡ್ಡೆ ಬಗ್ಗೆ ಹೇಳಿದ್ದಾಗಿರ್ಬೋದು, ನಿಜವಾಗ್ಲೂ ಮೈ ರೋಮಾಂಚನ ಆಯಿತು. ಫಸ್ಟ್ ಆಫ್ ಆಲ್ ಆ ಹುಡುಗಿರಿಗೆ ಕಂಗ್ರ್ಯಾಚುಲೇಷನ್ಸ್, ತುಂಬ ಚೆನ್ನಾಗಿ ಮಾಡಿದ್ರು. ಹಾಗೆ ಹೋದ ವರ್ಷ ಆ, ಆ, ಈ- ಇಷ್ಟು ದೊಡ್ಡ ಪ್ರೋಗ್ರಾಮ್ ಕುಂದಾಪುರ ಕನ್ನಡ ಅಂತ ಮಾಡಿ ಇಡೀ ಕರ್ನಾಟಕನೇ ತಿರುಗಿ ನೋಡೋ ಥರ ಮಾಡಿದ್ದಾರೆ, ಇತಿಹಾಸನೇ ಸೃಷ್ಟಿಸಿದ್ದಾರೆ ಅಂತ ಹೇಳ್ಬೋದು. ಕಂಬಳ ಮಾಡಿದ್ರು ಹೋದ ವರ್ಷ, ಅದು ಕೂಡ ಇಡೀ ಊರವ್ರು ನನಗೆ ಕೇಳ್ತಿದ್ರು, ಏ ನಿಮ್ಮೂರಲ್ವಾ ಅದು ಅಂತ. ಸೊ ಕರಾವಳಿ ಅಂತ ಹೇಳ್ಕೊಳ್ಳೋದಕ್ಕೆ ಒಂದು ಹೆಮ್ಮೆ. ಸೊ ಕೃಷ್ಣಂ ಪ್ರಣಯ ಸಖಿ ಸಿನಿಮಾ ರಿಲೀಸ್ ಆಗಿದೆ. ಗಣೇಶ್ ಸರ್ ಇಲ್ಲಿ ಬರಕ್ಕಾಗಿಲ್ಲ, ನೀವೆಲ್ಲರೂ ಹೋಗಿ ಫ್ಯಾಮಿಲಿ ಸಮೇತ ಸಿನಿಮಾ ನೋಡಿ ನನಗೆ ಆಶೀರ್ವಾದ ಮಾಡಿ ಅಂತ ಕೇಳ್ಕೊತೀನಿ. Thank you so much.
ಒಳ್ಳೇದೇ ಇಲ್ಲಿ. ಹಾಗೆ ಒಂದು ಕುಂದಾಪುರ ಕನ್ನಡ ಮಾತಾಡಿ ಅಕ್ಕ, ಬಿಡಬೇಡಿ. ಓಕೆ, ಎಸ್, ಅವರಿಗೊಂದು ಗೌರವ ಸಮರ್ಪಣೆಯನ್ನು ಮಾಡಬೇಕು ಅಂತ ನಮ್ಮ ಕುಂದಾಪುರ ಕನ್ನಡದ ಎಲ್ಲ ವರ್ಷದ ಪ್ರೋಗ್ರಾಮಿಗೂ ಬಂದರು ಶ್ರೀಯುತ ಪ್ರಮೋದಣ್ಣ ನಮ್ಮ ಜೊತೆ ಇದ್ರು, ವೇದಿಕೆ ಮೇಲ್ಭಾಗಕ್ಕೆ ಬರಬೇಕು. ಹಾಗೆ ಮೊದಲ ವರ್ಷದಿಂದ ಬಂಟ್ ಸಂಘದ ಕಾರ್ಯಕ್ರಮ ಮಾಡ್ತಿಪ್ಪತ್ತೆ ಅವ್ರು ಹೇಳೋದು, ಇಲ್ಲಿ ಜಾಗ ಸಾಕತ್ತಿಲ್ಲ, ಅಲ್ಲಿ ಜಾಗ ಸಾಕತ್ತಿಲ್ಲ ಅಂತೇಳಿ. ನಮ್ಮನ್ನು ಪ್ಯಾಲೇಸ್ ಗ್ರೌಂಡಿಗೆ ಬಪ್ಪಗೆ ದುಡದೇ ಪ್ರಮೋದಣ್ಣ. ನೀವು ಹೇಳ್ದಂಗೆ ಪ್ಯಾಲೇಸ್ ಗ್ರೌಂಡಿಗೆ ಬಂದಿದ್ದ, ನಿಮ್ಮಿಂದಾನೇ ಅವರಿಗೊಂದು ಗೌರವ ಸಮರ್ಪಣೆ ಸರ್. ಉಗ್ರ ಹೋಟೆಲ್ ಆಮೇಲೆ ಬತ್ರ. Yes, thank you.
Thank you so much. ನಿಮ್ಮ ನಿಮ್ಮ ಸಿನಿಮಾಗಳು ನೋಡಿ ನಾನು ನಿಮ್ಮ ಫ್ಯಾನ್. ಸೊ ನಿಮ್ಮ ಜೊತೆ ಇದನ್ನು ತಗೊಂಡಿದ್ದು ನಿಜವಾಗ್ಲೂ ಖುಷಿ ಆಯಿತು.
ಇಲ್ಲ.
ಆಯ್ತು. ಹಾಗೆ ನನ್ನ ಮೊದಲನೇ ಸಿನಿಮಾ ನೈನ್ಟೀನ್ ಏಯ್ಟಿ ನಾನು ಪ್ರಿಯಾಂಕಾ ಮ್ಯಾಮ್ ಒಟ್ಟಿಗೆ ಮಾಡಿದ್ದೆ. ಸೊ ಅವ್ರ ಜೊತೆ ಈ ಸ್ಟೇಜ್ ಹಂಚ್ಕೊಂಡಿದ್ದು ನಿಜವಾಗ್ಲೂ ಖುಷಿ ಆಯಿತು. ಆ್ಯಂಡ್ ರಾಜ್ ಶೆಟ್ರೆ ಅವ್ರಿಗೆ ಓಡ್ ಕಾಣಿಸ್ತಾ ಇಲ್ಲ, ಎಲ್ಲ ಹೋಗಿದ್ದಾರೆ. ಎನಿವೇಸ್, ಖುಷಿ ಆಯಿತು ನಿಮ್ಮೆಲ್ಲರೂ ಒಟ್ಟಿಗೆ ಈ ಸ್ಟೇಜ್ನ ಹಂಚ್ಕೊಂಡಿದ್ದು. Thank you, thank you.
ಇನ್ನಷ್ಟು ಒಳ್ಳೆಯದಾಗಲಿ ಶರಣ್ಯ, ಹೀಗೆ ಮತ್ತಷ್ಟು ಸಿನಿಮಾ ಮಾಡಿ. Thank you ಪ್ರಮೋದಣ್ಣ. ಮತ್ತೆ ಸಭಾ ಕಾರ್ಯಕ್ರಮಕ್ಕಾಗಿ ಈ ವೇದಿಕೆಯನ್ನ ತೆರವು ಮಾಡ್ತಾ ಇದ್ದೇವೆ. ಮುಂದಿನ ಸಭಾ ಕಾರ್ಯಕ್ರಮದ ನಿರೂಪಣೆಗಾಗಿ ಶ್ರೀಯುತ ರಾಘವೇಂದ್ರ ಕಾಂಚನ್ ಅವರನ್ನ ವೇದಿಕೆ ಮೇಲ್ಭಾಗಕ್ಕೆ ಬರಮಾಡಿಕೊಳ್ತಾ ಇದ್ದೇನೆ. ವೇದಿಕೆಯನ್ನ ಸಭಾ ಕಾರ್ಯಕ್ರಮಕ್ಕಾಗಿ ಸಜ್ಜುಗೊಳಿಸ್ತಾ ಇದ್ದೇವೆ.
ಹಾಗೆಯೇ ಪ್ರೇಕ್ಷಕರಲ್ಲಿ ಒಂದು ವಿನಂತಿ, ಈಗಾಗಲೇ ಲಕ್ಕಿ ಡ್ರಾದ ಬಗ್ಗೆ ಬಹಳಷ್ಟು.